ಹಲೋ ಸ್ನೇಹಿತರೆ, welcome back to our channel. ಇವಾಗಲೇ PKL auction ಎಲ್ಲ ಮುಗ್ದಿದೆ. ಒಂದೊಳ್ಳೆ ಸ್ಕ್ವಾಡ್ನೇ ಬಿಲ್ಡ್ ಮಾಡಿದ್ದಾರೆ ನಮ್ಮ BC Ramesh ಅವರು. ಒಳ್ಳೊಳ್ಳೆ ಪ್ಲೇಯರ್ಸ್ಗಳನ್ನೇ ಬೈ ಮಾಡಿದ್ದಾರೆ. ಮತ್ತು BC Ramesh ಅವರು ಮೊದಲೇ ಹೇಳಿದರು, ಒಂದು ನ್ಯೂ ಯಂಗ್ ಟೀಮ್ನ ಬಿಲ್ಡ್ ಮಾಡ್ತೀವಿ ಅಂತ. ಹಾಗೆಯೇ ಒಂದು 8 ಜನನ ರಿಟೈನ್ ಮಾಡ್ಕೊಂಡಿದ್ರು ಆಕ್ಷನ್ಗಿಂತ ಮುಂಚೆ. ಅದಾದಮೇಲೆ ಆಕ್ಷನಲ್ಲಿ 15 ಜನನ ಬೈ ಮಾಡಿದ್ದಾರೆ. ಟೋಟಲ್ ಇವಾಗ ನಮ್ಮ ಬೆಂಗಳೂರು Bulls ಸ್ಕ್ವಾಡಲ್ಲಿ 23 ಜನ ಆಟಗಾರರಿದ್ದಾರೆ. ಆ 23 ಆಟಗಾರರಲ್ಲಿ ಯಾರ್ಯಾರೆಲ್ಲ PKL season 12 playing 7 ಆಡ್ತಾರೆ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಮತ್ತು ವಿಷಯಕ್ಕೆ ಬರೋದಾದರೆ, ಸುಮಾರು ಜನದ ತಲೆಯಲ್ಲಿ ಓಡ್ತಾ ಇರುತ್ತೆ ಈ ವರ್ಷ ಬೆಂಗಳೂರು Bulls captain ಮತ್ತು ವೈಸ್ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ. ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ನೋಡೋದಾದರೆ, ಕ್ಯಾಪ್ಟನ್ ಆಗಿ ಆಕಾಶ್ ಶಿಂಡೆ ಇರ್ತಾರೆ. ಆಕಾಶ್ ಶಿಂಡೆ ಏನಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಆಗ್ತಾರೆ ಅಂದರೆ, ಇವರಿಗೆ ಸ್ವಲ್ಪ ಜಾಸ್ತಿನೇ ಎಕ್ಸ್ಪೀರಿಯನ್ಸ್ ಇದೆ ಪುಣೇರಿ ಪಲ್ಟನಲ್ಲಿ ಆಡಿ. ಮತ್ತು ಮೈನ್ ರೈಡರ್ ಆಗಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಬಾಕಿ ಟೀಮಲ್ಲೆಲ್ಲ ನೋಡೋದಾದರೆ ಮೈನ್ ರೈಡರ್ಸ್ಗಳೇ ಆಲ್ಮೋಸ್ಟ್ ಕ್ಯಾಪ್ಟನ್ ಆಗಿರೋದು. ಹಾಗೆಯೇ ಇವರು ಕೂಡ ನಮ್ಮ ತಂಡಕ್ಕೆ ಮೈನ್ ರೈಡರ್ ಆಗಿ ಇರ್ತಾರೆ. ಹಾಗಾಗಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕೂಡ ಇದೆ ಇವ್ರಿಗೆ ಜಾಸ್ತಿನೇ. ಹಾಗಾಗಿ ಇವರು ನಮ್ಮ ಬೆಂಗಳೂರು Bulls ತಂಡದ ಕ್ಯಾಪ್ಟನ್ ಆಗಿ ಇರ್ತಾರೆ. ಮತ್ತು ಇವರು ಪುಣೇರಿ ಪಲ್ಟನಲ್ಲಿ ಆಡ್ಬೇಕಾರೆ ಇವ್ರಿಗೆ ಕೋಚ್ ಆಗಿದ್ದು ಬೇರೆ ಯಾರು ಅಲ್ಲ, ನಮ್ಮ ಹೆಮ್ಮೆಯ ಕನ್ನಡಿಗರಾದಂಥ BC Ramesh ಅವರೇ. BC Ramesh ಅವರು ಇವ್ರ ಆಟ ಎಲ್ಲ ನೋಡಿರ್ತಾರೆ, ಹೇಗೆ ಆಡ್ತಾರೆ, ಮ್ಯಾಚ್ಗಳಲ್ಲಿ ಹೇಗೆ ಪರ್ಫಾರ್ಮ್ ಮಾಡಿರ್ತಾರೆ ಅಂತ ಇಂಚಿಂಚು ನೋಡಿರ್ತಾರೆ. ಮತ್ತು ಇವ್ರಿಗೆ ಕ್ಯಾಪ್ಟನ್ಶಿಪ್ ನಿಭಾಯಿಸೋ ಒಂದು ಸಾಮರ್ಥ್ಯ ಇದೆಯಾ, ಇವೆಲ್ಲ ನೋಡಿಕೊಂಡು ಅವ್ರನ್ನ ಕ್ಯಾಪ್ಟನ್ ಮಾಡ್ತಾರೆ. ಇವರ PKL season 11 ಸ್ಟ್ಯಾಟ್ಸ್ನ ನೋಡೋದಾದ್ರೆ ಟೋಟಲ್ 19 ಮ್ಯಾಚ್ ಆಡಿದ್ದಾರೆ. ಅದರಲ್ಲಿ 93 ರೈಡಿಂಗ್ ಪಾಯಿಂಟ್ಸ್ನ ತೊಗೊಂಡಿದ್ದಾರೆ. ಮತ್ತು ರೈಡಿಂಗ್ ಸ್ಟ್ರೈಕ್ ರೇಟ್ ಬಂದುಬಿಟ್ಟು 47%, ಟ್ಯಾಕಲ್ ಸ್ಟ್ರೈಕ್ ರೇಟ್ ಬಂದುಬಿಟ್ಟು 14%. ಇವರು PKL ಸೀಸನಲ್ಲಿ ಚೆನ್ನಾಗೇ ರೈಡ್ ಮಾಡಿದ್ದಾರೆ. ಯಾಕೆಂದರೆ 19 ಮ್ಯಾಚಲ್ಲಿ 93 ರೈಡಿಂಗ್ ಪಾಯಿಂಟ್ಸು ಒಳ್ಳೆ ರೈಡಿಂಗ್ ಪಾಯಿಂಟ್ಸ್ನೇ ಇದು. ಮತ್ತು ಇವರು ಮೈನ್ ರೈಡರ್ ಆಗೇನು ಆಡ್ತಿರಲಿಲ್ಲ ಪುಣೇರಿ ಪಲ್ಟನಲ್ಲಿ ಇರ್ಬೇಕಾರೆ. ಸೊ ಇವರಿಗೆ ಸಿಕ್ಕಿದಂಥ ಅವಕಾಶದಲ್ಲಿ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ವೈಸ್ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ನೋಡೋದಾದ್ರೆ ಅದು ಯೋಗೇಶ್ ದಹಿಯಾ. ಇವರು ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, 2 ವರ್ಷ PKL experience ಇದೆ. ಮತ್ತು ಇವರು ದಬಾಂಗ್ದಲ್ಲಿ KC ಆಡಿದ್ರು ಲಾಸ್ಟ್ ಸೀಸನು. ಇವರು PKL season 10ನಲ್ಲಿ ಎಮರ್ಜಿಂಗ್ ಪ್ಲೇಯರ್ ಅವಾರ್ಡ್ನ ತೊಗೊಂಡಿದ್ರು. ಇವರು ರೈಟ್ ಕಾರ್ನರಲ್ಲಿ ಆಡ್ತಾರೆ. ಇವರೊಂಥರ ಒಳ್ಳೆ ಆ್ಯಂಕಲ್ ಹೋಲ್ಡು ಮತ್ತು ಬ್ಯಾಕ್ ಹೋಲ್ಡು ಚೆನ್ನಾಗಿ ಮಾಡ್ತಾರೆ. ಒಂಥರ ಉತ್ತಮವಾದ ಡಿಫೆಂಡರ್ ಅಂತಲೇ ಹೇಳ್ಬೋದು ಇವ್ರನ್ನ. ಸೊ ನನ್ನ ಪ್ರಕಾರ ಕ್ಯಾಪ್ಟನ್ ಆಗಿ ಆಕಾಶ್ ಶಿಂಡೆ ಅವರು ಮತ್ತು ವೈಸ್ ಕ್ಯಾಪ್ಟನ್ ಆಗಿ ಯೋಗೇಶ್ ದಹಿಯಾ ಅವರು ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನು ಅನ್ಸುತ್ತೆ, ಯಾರು ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಆಗ್ಬೋದು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ಇದೇ ರೀತಿ PKL ಹಾಗೂ ಕ್ರಿಕೆಟ್ ಅಪ್ಡೇಟ್ಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.